ಆದರೆ ತುಂಬ ಲೇಟಾಗಿ ಬರೋ ಒಂದೇ ಒಂದು ಕಾರಣ ಏನಂದರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ. ಸೊ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಏನಂತ ಗೊತ್ತಿದ್ರೆ, ಬ್ರ- ಸ್ತನವನ್ನು ಹೆಂಗೆ ತಾವೇ ಪರೀಕ್ಷೆ ಮಾಡೋದಂತ ಗೊತ್ತಿದ್ರೆ, ಸ್ತನದಲ್ಲಾಗೋ ಬದಲಾವಣೆಯನ್ನು ಬೇಗ ನೋಡಿಕೊಂಡು ನಮ್ಮ ಹತ್ರ ಬೇಗ ಬರ್ಬೋದು. That is a whole concept of screening. So ಈ ಚೆಕ್ ಓ ಲೇಟಲ್ಲಿ, so chocolate, which is a dark chocolate. Dark chocolate important ಏನಕ್ಕೆ ಅಂದರೆ, ಇದರಲ್ಲಿರೋ ಫ್ಲೇವನಾಯ್ಡ್ಸ್ ಪ್ಲಸ್ ಡಾರ್ಕ್ ಚಾಕ್ಲೇಟ್ ಇರುವಂತಹ ಅದರಿಂದ ಆಗುವಂತಹ ಒಳ್ಳೆಯ ಗುಣಗಳು ಅಥವಾ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ, ಇದು ನಮ್ಮ ಹೆಲ್ತನ್ನು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಮಾಡೋ ಚಾನ್ಸ್ ಇದೆ. ಸೊ ಇದನ್ನು ತಿನ್ನೋ ಟೈಮಲ್ಲಿ ಅದರಲ್ಲೊಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ತೀವಿ. ಸೊ ಆ ಕ್ಯೂ ಆರ್ ಕೋಡಲ್ಲಿ ನೀವು ಅದನ್ನು ಸ್ಕ್ಯಾನಿಂಗ್ ಮಾಡಿದರೆ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ನ ಪ್ರತಿ ಸ್ಟೆಪ್ಸನ್ನು ಆರಾಮವಾಗಿ ಅರ್ಥ ಮಾಡ್ಕೊಳ್ಳೋಂಥ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಸೊ ಈ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂದರೆ ಏನು? ಆ, ಇದು ಪ್ರತಿ ಹೆಂಗಸು ಇಪ್ಪತ್ತೊಂದು ವರ್ಷದ ನಂತರ ತನ್ನ ಸ್ತನವನ್ನು ತಾನೇ ಪರೀಕ್ಷೆ ಮಾಡುವಂತಹ ಕಾರ್ಯಕ್ರಮ. ಸೊ ಇದರಲ್ಲಿ ಐದು ಸ್ಟೆಪ್ಸ್ ಇದೆ. ಜಸ್ಟ್ ಮೂರು ನಿಮಿಷದಲ್ಲಿ ತನ್ನ ಸ್ತನವನ್ನು ತಾನೇ ಪರೀಕ್ಷೆ ಪ್ರತಿ ಮಹಿಳೆ ಮಾಡ್ಕೊಳ್ಬೋದು. ತಿಂಗಳಿಗೆ ಒಂದ್ಸಲ ಈ ಥರ ಪರೀಕ್ಷೆ ಮಾಡೋದ್ರಿಂದ ತನ್ನ ಸ್ತನದಲ್ಲಿ ಬದಲಾವಣೆ ತನಗೆ ಗೊತ್ತಾದರೆ ಆಂಕಾಲಜಿಸ್ಟನ್ನು ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಬೋದು. ಸಿ, ಎಲ್ಲ ಸ್ತನದ ಬದಲಾವಣೆ ಕ್ಯಾನ್ಸರ್ ಅಂತ ಹೇಳ್ತಾ ಇಲ್ಲ, ಬಟ್ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಫಸ್ಟ್ ನಾವು ನೋಡ್ಕೊಳ್ಬೇಕು. ಸೊ ಇದರ ಮುಖಾಂತರ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಬಗ್ಗೆ ಅವೇರ್ನೆಸ್ ಮೂಡುವಂತಹ ಈ ಕಾರ್ಯಕ್ರಮ.
Prevention is better than cure ಅಂತ ಹೇಳ್ತೀವಿ. ಅದೇ ಬ್ರೆಸ್ಟ್ ಕ್ಯಾನ್ಸರ್ ತಕ್ಕಂತೆ ಪ್ರಿವೆನ್ಷನಲ್ಲಿ ತುಂಬ ಸ್ಟೆಪ್ಸ್ ಇದ್ದಾವೆ. We can go to many this one, but the most important is awareness. Aware ಇದು ಅರಿವು ಮೂಡಿಸೋದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಯಾಕಂದರೆ ಅರಿವು ಮೂಡಿಸಿದ್ರೆ ಫಿಫ್ಟಿ ಪರ್ಸೆಂಟ್ ನಮ್ಮ ಕೆಲಸ ಆದಂಗೆ. ಅದು ಇಲ್ಲದೆ this health related activity ಆಗಲಿ, ಸ್ಮೋಕಿಂಗ್ ಕಮ್ಮಿ ಮಾಡೋದು, ವಾಕಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ಆ, ಅದ್- ಅದೆಲ್ಲ this one health related activities ಎಲ್ಲ ಮಾಡ್ಬೋದು. Screen
And uh, so even uh, guided procedures can be done with this machine. Biopsy ಕೂಡ ಮಾಡ್ಬೋದು, mammogram guided biopsies and contrast enhancement. There is no other hospitals in Karnataka which has got this advanced mammogram machine. ಇದು ತುಂಬ low dose energy, very safe for women. Regular ಆಗಿ ಫಾರ್ಟಿ ಇಯರ್ಸ್ ಆದ ತಕ್ಷಣ ಎವ್ರಿ ವಿಮೆನ್ ಈ ಸ್ಕ್ರೀನಿಂಗ್ ಟೆಸ್ಟ್ನ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು.
Why Apollo Hospital Mysore is the best center to handle breast cancers. First of all, everybody in the Mysore should know, or in and around Mysore, that we have the best comprehensive care of specialists, which regards to surgical oncology, Doctor Ramya, which she has over fifteen years of experience. Doctor Naveen was oncologist. She also have, he also has a more, over fifteen years of experience. Doctor Ranjita, Senior consultant, ten years of more than ten to fifteen years of experience, Doctor Ramya.
Sir ಹೇಳ್ದಂಗೆ ಪ್ರಿವೆನ್ಷನ್ ಇಂದ ಹಿಡಿದು ಮೇಡಮ್ ಹೇಳಿದ್ದು ಡಯಾಗ್ನೋಸಿಸ್ ಆ್ಯಂಡ್ ಟ್ರೀಟ್ಮೆಂಟ್ ವರ್ಗೂ ನಮ್ಮ ರೋಲ್ ಬರುತ್ತೆ. ಪ್ರಿವೆನ್ಷನ್ ಏನಕ್ಕೆ ಅಂತಂದ್ರೆ, ಡಾಕ್ಟರ್ ರಮ್ಯಾ ಹೇಳ್ದಂಗೆ ಸಿಸ್ಟರ್, ಮದರ್, ಗ್ರ್ಯಾಂಡ್ ಮದರ್ ಯಾರೆಲ್ಲಾದ್ರೂ ಕ್ಯಾನ್ಸರ್ ಇತ್ತು ಅಂತಂದ್ರೆ ಇವ್ರಿಗೂ ಕ್ಯಾನ್ಸರ್ ಬರೋ ಲಕ್ಷಣಗಳು ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಕೂಡ there are tests. So mutation analysis ಮಾಡಿ ಅವರಲ್ಲಿ ಮ್ಯೂಟೇಷನ್ ಇತ್ತು ಅಂತಂದ್ರೆ there is a strong risk that in future they may develop cancer. So prevention ಬರಕ್ ಮುಂಚೆನೆ ಅವರು ಮ್ಯಾಸ್ಟೆಕ್ಟಮಿ ಮಾಡಿಸ್ಕೋಬಹುದು if they.